ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ತುಂಬ ದಿವಸ ಆಯಿತು ಲಾಗ್ ಮಾಡದೆ. ಹಾಗೆ ಒಂದು ನಂದು ಹಳೆಯ ಮನೆದು ಟು ಹೋಮ್ ಟೂರ್ ಹೇಗಿತ್ತು, ಹಳೆ ಮನೆ ಅಂದರೆ ಒಂದು ನನ್ನ ಅಕ್ಕನ ಮ್ಯಾರೇಜ್ಗಿಂತ ಒಂದು ಮೂರು ತಿಂಗಳ ಹಿಂದೆ ಹೇಗಿತ್ತು ಅನ್ನೋ ಒಂದು ವಿಡಿಯೋವನ್ನು ಮಾಡ್ತೇನೆ. ಇದೆಲ್ಲ ನನ್ನ ತುಳು ಲಾಗ್ಸಿಗೆ ಮಾಡಿರ್ ಮಾಡಿದ್ದಂತಹ ವೀಡಿಯೋಸು. ಸೊ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ನಮ್ಮ ಮನೆ ಅಷ್ಟೊಂದು ಏನು ದೊಡ್ಡದಾಗಿರಲಿಲ್ಲ, ಮತ್ತು ಹಳೆ ಮನೆ ಆಯಿತಾ, ಅದನ್ನು ಅಲ್ಲಿಗೆ ಪ್ಯಾಚಪ್ ಮಾಡಿದ್ದು. ಬಟ್ ಆವಾಗ ಹೇಗಿತ್ತು ಅನ್ನೋದನ್ನು ನೀವು ನೋಡ್ಕೊಂಡು ಬನ್ನಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನನ್ನ ಹಳೆ ಮನೆ ಹೋಮ್ ಟೂರ್ ಮಾಡಬೇಕು ಅಂತ. ಯಾಕಂದರೆ ನನ್ನ ಜೊತೆ ವೀಡಿಯೋಸ್ ಇರಲಿಲ್ಲ. ನಾನು ಮಾವನ ಜೊತೆ ಹಾಸ್ಪಿಟಲಿಗೆ ಹೋಗಿದ್ದೆ, ಒನ್ ಮಂತ್ ಅಡ್ಮಿಟ್ ಆಗಿದ್ವಿ ನಾವಿಬ್ಬರು. ಮಾವಂಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅದಾದಮೇಲೆ ನನಗೆ ಜಾತ್ರೆ ಅದು ಇದು ಅಂತ ಹೇಳಿ ತುಂಬ ಬ್ಯುಸಿ ಆದೆ. ಹಾಗೆ ಲಾಗ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇದೊಂದು ನಾನು ಹಾಕ್ತೀನಿ ಅಂತ ಹೇಳ್ಕೊಂಡಿದ್ದೆ, ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾ ಗೈಸ್, ಇನ್ನು ಸ್ಟಾರ್ಟ್ ಮಾಡುವ ಹೋಮ್ ಟೂರ್ ಇದ್ದು ವಿಡಿಯೋ ಎಲ್ಲ. ಏನಂತ ಹೇಳಿದ್ರೆ ನನ್ನ ತುಳು ಆಡಿಯನ್ಸ್ ತುಂಬ ಚೆನ್ನಾಗಿ ಕೇಳ್ತಿದ್ರು ನಿಮ್ಮ ಹೋಮ್ ಟೂರ್ ಮಾಡಿ ಅಂತ. ಹಾಗಾಗಿ ಇದು ಹೋಮ್ ಟೂರ್ ಇದು ವಿಡಿಯೋ ಮಾಡಿದ್ದೆನಾ. ಹಾಗೆ ಕನ್ನಡ ಲಾಗ್ಸಿಗೆ ಅವತ್ತೇ ಹಾಕುವ ಅಂದ್ಕೊಂಡಿದ್ದೆ, ಮತ್ತು ಆ ಚಾನಲನ್ನು ಡಿಲೀಟ್ ಮಾಡಿದ್ದೆಲ್ಲ. ಹಾಗಾಗಿ ಈ ಚಾನಲಲ್ಲಿ ನಾನು ತೋರಿಸ್ತೇನೆ ನಮ್ಮ ಮನೆ ಹೇಗಿತ್ತು, ಹೇಗಾಯಿತು ಅಂತ. ಯಾ ಗೈಸ್, ಇನ್ನು ಸ್ಟಾರ್ಟ್ ಮಾಡುವ. ಹೀಗಿತ್ತು ನಮ್ಮ ಮನೆ. ಎದುರು ಭಾಗದಿಂದ ಹೀಗೆ ನೋಡಲಿಕ್ಕೆ ಸಿಗ್ತಿತ್ತು. ಇದು ಎಂಟರ್ ಆಗೋದು ಹೀಗೆ, ನಮ್ಮದು ಒಂದು ಉದ್ದ ಹಾಲನ್ನು ಮೂರು ಭಾಗ ಮಾಡಿದಾಗೆ. ಸೊ ಇದೆಲ್ಲ ಸಿಮೆಂಟ್ ಕಂಬದಿಂದ ಮಾಡಿದ್ದು, ಕೆಳಗಡೆ ಇರೋದು ಕೂಡ ಮಣ್ಣಿಂದ ಮಾಡಿದ್ದು. ಅದಕ್ಕೆ ಸೆಗಣಿ ಸಾಡಿಸಿ ಚಂದ ಮಾಡಿದ್ವಿ. ಇದೆಲ್ಲ ಒಳಗಡೆ ಸಾರಣೆ ಆಗಿದೆ. ಹೀಗಿದೆ ನೋಡಿ ಒಳಗಡೆ ಸೋಫಾ, ಅದಾದಮೇಲೆ ಮಂಚ ಒಂದಿತ್ತು. ಇದರಲ್ಲಿ ಎಷ್ಟು ಇಕ್ಕಟ್ಟಾಗಿದ್ವಿ ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಫ್ರೆಂಡ್ ಒಬ್ಬಳು ಬಂದಿದ್ಲು ಮನೆಗೆ, ಅವಳು ಹೇಳ್ತಿದ್ಲು ಈ ಮೂರರಲ್ಲಿ ಹೇಗೆ ನೀವು ಅಡ್ಜಸ್ಟ್ ಆಗಿಕೊಂಡಿದ್ದೀರಿ ಅಂತ. ಇದೆಲ್ಲ ಅಡ್ಡ ನೋಡಿ, ನಮ್ಮ ಮರ ಎಲ್ಲ ಹಾಕಿದ್ದು ಅದೆಲ್ಲ ಹೋಗಿದೆ. ಇಲ್ಲಿ ನೋಡಿ ದಾರ ಎಲ್ಲ ಬಿಟ್ಟಿದ್ದು. ಇವಾಗಲೂ ಕೂಡ ಇದು ಇದೆ ಅಟ್ಯಾಚ್ ಆಗಿ, ಬಟ್ ಇದು ಧೈರ್ಯದ್ದಲ್ಲ. ಮಳೆಗಾಲದಲ್ಲಿ ನಮಗೆ ತುಂಬ ಭಯ ಆಗ್ತದೆ. ಹೀಗೆಲ್ಲ ಉಂಟು ನೋಡಿ ನಮ್ಮದು. ಪೇಂಟ್ ಎಲ್ಲ ಮಾಡದೆ ಯಾವ ಕಾಲ ಆಯ್ತಾ ಏನೋ, ಅಷ್ಟು ಪೇಂಟ್ ಎಲ್ಲ ಗಲೀಜಾಗಿತ್ತಾಯ್ತಾ. ಮನೆಗೆ ಬರಲಿಕ್ಕೆ ಒಂಥರ ಆಗ್ತಿತ್ತು. ಆಮೇಲೆ ಒಂದು ಮನಃಶಾಂತಿ ಇರಲಿಲ್ಲ. ನಿಜ ಹೇಳಬೇಕಂದ್ರೆ ಒಂದು ಪೇಂಟ್ ಮಾಡಿದರೆ ಮನೆ ಕೂಡ ಲಕ್ಷಣ, ಮನಸ್ಸಿಗೆ ಕೂಡ ಒಂದು ನೆಮ್ಮದಿ ಇರ್ತದೆ. ಪೇಂಟಿಗೆ ಅಷ್ಟು ತಾಕತ್ತುಂಟು. ಹಾಗೆ ಇದು ಸೋಫಾ, ಅದಾದಮೇಲೆ ಇಲ್ಲಿ ಮಂಚ, ಇಲ್ಲಿ ನಾವು ಎಲ್ಲ ಮಲಗ್ತೇವೆ. ಇಲ್ಲಿ ನಮಗೆ ಇಕ್ಕಟ್ಟಿರುವ ಕಾರಣ ಅಲ್ಲಲ್ಲೇ ಇಟ್ಟಿದ್ದೇನೆ ಎಲ್ಲ. ನೀವೇನು ಅನ್ಕೋಬೇಡಿ, ನಾನು ಇದ್ದ ಹಾಗೇನೆ ವಿಡಿಯೋ ಮಾಡಿಕೊಡ್ತಿದ್ದೆ. ಇದು ನಾನು ಕಾಲೇಜಿಗೆ ಹೋಗುವ ಟೈಮ್, ಹಾಗಾಗಿ ಬ್ಯಾಗ್ ಎಲ್ಲ ಅಲ್ಲೇ ಇತ್ತು ನೋಡಿ. ಸೊ ನಾನು ಆ್ಯಸ್ it is ಹೇಗಿತ್ತು ಹಾಗೇನೆ ತೋರಿಸಿದ್ದೇನೆ. ಏನು ಕ್ಲೀನ್ ಮಾಡಿ ಅಥವಾ ನೆಲ ಎಲ್ಲ ಒರೆಸಿ ತೋರಿಸ್ತಿರ್ಲಿಲ್ಲ. ಯಾಕಂತ ಹೇಳಿದರೆ ಬೆಳಿಗ್ಗೆ ಬೇಗ ನಾನು ಲಾಗ್ ಮಾಡಿದ್ದೆ, ಮತ್ತು ಮಧ್ಯಾಹ್ನ ಎಲ್ಲ ಮಳೆ ಬರ್ತಿತ್ತು. ಹಾಗೆ ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಕೆಲಸ ಎಲ್ಲ ಮಾಡಿ ಬೇಗ ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಹಾಗೆ ಹೇಗಿತ್ತು ಹಾಗೇ ನಿಮಗೆ ತೋರಿಸ್ತಾ ಇದ್ದೇನೆ. ಮತ್ತು ನೀವು ಅಬ್ಸರ್ವ್ ಮಾಡಿರ್ಬೋದು, ಈಗ ಗೋಡೆಯ ಕಲರೆಲ್ಲ ಚೇಂಜ್ ಆಗಿದೆ. ಅದು ಪಸೆ ಅಂತ ಹೇಳ್ತಾರೆ ತುಳುವಲ್ಲಿ, ಕನ್ನಡದಲ್ಲಿ ಹಾವಸೆ ಅಂತ ಹೇಳ್ತಾರೆ ಕಾಣ್ ಕಾಣಬೇಕು. ಅದೆಲ್ಲ ಬಂದುಂಟಲ್ಲ, ಒಂಥರ ಆಗಿತ್ತು. ಮಳೆಗಾಲ ಬೇರೆ.
ಕೇಳುತ್ತೆ ಬೇಡ. ಮತ್ತು ಇದು ಸೋಫಾ ಸೆಟ್, ಇಲ್ಲಿ ಎಲ್ಲ ನನ್ನ ಸಂತೆ ಎಲ್ಲ ಉಂಟಾಯ್ತಾ. ಮತ್ತು ಅಲ್ಲಿ ಆ ಕಡೆ ಅಡಿಕೆ ಎಲ್ಲ ಇಟ್ಟಿದ್ದೇವೆ, ಸ್ವಲ್ಪ ಬೆಚ್ಚಗಿರಲಿ ಅಂತ. ಹೊರಗಡೆ ನೀವು ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳಿ. ಹಾಗೆ ಇದು ಒಂದು ಗೊಂಬೆ ಗಿಫ್ಟ್ ಎಲ್ಲ ಸಿಕ್ಕಿತ್ತು. ಮತ್ತು ಹೀಗೆ ಎಲ್ಲ ಒಂದು ಇದು ಆನಿ ಎಲ್ಲ ಹೊಡೆದು ಗೋಡೆಗೆ ಹೀಗೆಲ್ಲ ಎಂತಾದರೂ ಚೀಲದಲ್ಲಿ ಇಡ್ತಿದ್ವಿ, ನಮಗೆ ಬೇಕಾದ ಎಂತಾದರೂ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಹಾಗೇನೆ ಇಡ್ತಿದ್ದದ್ದು. ಇದೊಂದು ನಮ್ಮದು ಕರ್ಟನ್ ನೋಡಿ, ಸೀರೆಯನ್ನು ಈ ಥರ ಮಾಡಿ ಇದು ಮಾಡಿದ್ದು. ಮತ್ತೇನು ಅಂತ ಹೇಳಿದರೆ ನಮ್ಮ ಗೋಡೆಲ್ಲ ನೋಡಿ ಎಷ್ಟು ಬಿರುಕು ಬಿಟ್ಟಿದೆ ಅಂದರೆ ಅದು ಹೆಂಚು ಮಾಡಬೇಕಾದ್ರೆ ತುಂಬ ಬಡಿತವೆ ಅಲ್ಲ, ಹಾಗೆ ಅದು ಮಣ್ಣಿನ ಇಟ್ಟಿಗೆ ಗೋಡೆ, ಹಾಗಾಗಿ ಹಾಗೆ ಬಿರುಕು ಬಿಟ್ಟಿರುವಂಥದ್ದು. ಮತ್ತು ಕಿಟಕಿ ಎಲ್ಲ ಹಳೆಯದು, ನಮ್ಮ ಮರದ್ದೇ. ಒಂದು ಟಿ ವಿ ಉಂಟು, ಅದು ಸಹ ಈಗ ಕೆಟ್ಟು ಹೋಗಿದೆ. ಅವತ್ತು ಸರಿ ಇತ್ತು ನಾನು ಲಾಗ್ ಮಾಡಬೇಕಾದ್ರೆ, ಈಗ ಅದು ಶೋಗೆ ಇಟ್ಟಾಗೆ ಆಗಿದೆ. ಮತ್ತು ಇದೆಲ್ಲ <laughs> ಅಲ್ಲಲ್ಲಿ ಉಂಟು. ಅದು ಅಮ್ಮಂದು ಸೂಪು ಅಂತ ಹೇಳ್ತೇವೆ, ಇದು ಬೀಡಿ ಕಟ್ಟುತ್ತಾರಲ್ಲ, ಆಗ ಯೂಸ್ ಮಾಡ್ತಿದ್ರು ಅಮ್ಮ. ಇವಾಗ ಬೀಡಿ ಕಟ್ಟುವುದಿಲ್ಲ, ಅಮ್ಮನಿಗೆ ಹುಷಾರಿಲ್ಲ. ಅದನ್ನು ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ ನಿಮಗೆ ಏನು ಅಂತ ಹೇಳಿ. ಮತ್ತು ಅದೆಲ್ಲ ಬಟ್ಟೆ ಯಾಕೆ ಇಟ್ಟದ್ದು ಅಂತ ಹೇಳಿದರೆ ನಮ್ಮದು ಹೆಂಚು ಅದು ಸೋರ್ತದೆ, ಹಾಗಾಗಿ ಅದು ಮಂಚ ಫ್ಲೈವುಡ್ ಇದ್ದು ಹಾಗೆ ಹಾಳಾಗೋದು ಬೇಡ ಅಂತ ಹೇಳಿ ನಾವಲ್ಲಿ ಬಟ್ಟೆ ಹಾಕ್ಕೊಂಡದ್ದು. ಮಳೆ ಬರುವಾಗ ಅಲ್ಲಿ ಮಂಚಕ್ಕೆ ಹಾಕಿ ಬಿಡ್ತೇವೆ. ಹಾಗೆ ಇದು ಫೈನಲ್ ಆಗಿ ಒಂದು ಸ್ವಲ್ಪ ತೋರಿಸಿದೆ ನಾನು. ಹಾಗೆ ಒಂದು ಸ್ವಲ್ಪ ನನಗೆ ಮಾತಾಡಲಿಕ್ಕೆ ಸಹ ಇತ್ತು. ಏನು ಅಂತ ಹೇಳಿದರೆ ಇದು ಮಂಚ ಮತ್ತು ಸೋಫಾ ಸೆಟ್ ನಾವು ತರಲಿಕ್ಕೆ ಇರಲಿಲ್ಲ. ಯಾಕೆ ತಂದಿದ್ದು ಅಂತ ಹೇಳಿದರೆ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದರು. ಹಾಗೆ ಏನು ಹೇಳಿದರು ಅಂತ ಹೇಳಿದರೆ ನಮಗೆ ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಮಗೆಲ್ಲ ಕೂ ಮೇಲೆ ಮೇಲೆ ಕೂತೆ ಅಭ್ಯಾಸ ಅಂತ ಹೇಳಿದರು. ಅಂದರೆ ಹೀಗೆ ಮಂಚ ಅಥವಾ ಸೋಫಾ ಈ ಥರ ಒಂಥರ ಎತ್ತರದಲ್ಲಿ ಕೂತೆ ಅಭ್ಯಾಸ ಅಂತ ಹೇಳಿದರು. ಹಾಗೆ ಇನ್ನು ಬಂದವರಿಗೆ ಇನ್ನು ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ ನಾವು ಸೋಫಾ ಸೆಟ್ ತಂದದ್ದು. ಮತ್ತು ನನ್ನ ತಾತ ಎಲ್ಲ ಬಂದರೆ ಅವರಿಗೆ ಮಲಗಲಿಕ್ಕೆಲ್ಲ ಆಗೋದಿಲ್ಲ, ಹಾಗಾಗಿ ಮಂಚ ಸೆಟ್ ಒಂದು ಇರಲಿ ಅಂತ ಹೇಳಿ ತಂದದ್ದು. ಅದು ಕೂಡ ನನ್ನ ಅಕ್ಕ ತಂದದ್ದು. ಸೊ ಹಾಗೆ ಹಾಗೆ ನಮ್ಮ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ, ಏನು ಹೇಗಿದ್ದಾರೆ ಅಂತ ಹೇಳಿ. ಇದು ಮಂಜೇಶ್ವರದಿಂದ ಎಲ್ಲ ತಂದದ್ದು. ಮತ್ತು ಟಿ ವಿ ತರಲಿಕ್ಕೂ ಇರಲಿಲ್ಲ, ನಮ್ಮ ಮನೆಯಲ್ಲಿ ಒಂದು ಇರಲಿ, ಎಲ್ಲರ ಮನೆಯಲ್ಲಿ ಒಂದು ಉಂಟು ಅಂತ ಹೇಳಿ ನಾವು ತಂದದ್ದು. ಮತ್ತು ಅಮ್ಮನಿಗೆ ಒಂದು ಟಿ ವಿ ಇಟ್ಟರೆ ಒಂದು ಖುಷಿ ಆಗ್ತದೆ ಅಂತ ಹೇಳಿ ತಂದದ್ದು. ಈಗ ಅದು ಸಹ ಹೋಗಿದೆ. ಅಂದರೆ ಒಂದು ಸ್ವಲ್ಪ ಮನಃಶಾಂತಿ ಸಿಕ್ ಸಿಗ್ತದೆ ಅದರಿಂದ. ಒಂದು ನೈಟ್ ಟೈಮ್ ಫ್ರೀ ಇರುವಾಗ ಅದನ್ನು ನೋಡಿಕೊಂಡು ನಮಗೆ ಒಂದು ಖುಷಿ ಸಿಗ್ತದಲ್ಲ ಹಾಗೆ. ಇವಾಗ ಅದು ಸಹ ಹೋಗಿದೆ, ಒಂದು ಸ್ವಲ್ಪ ಮೊಬೈಲ್ ನೋಡ್ಕೊಂಡಿರ್ತೇವೆ ಅಷ್ಟೇ. ಹಾಗೆ ನಮಗೆ ಎಷ್ಟೇ ಒಂದು ಮನಸ್ಸಲ್ಲಿ ಒಂದಷ್ಟು ಸಮಸ್ಯೆಗಳ ಇದಿದ್ದರೂ ಕೂಡ ಈ ಟಿ ವಿ ಅಥವಾ ಮೊಬೈಲ್ ನೋಡುವಾಗ ಒಂದು ಸ್ವಲ್ಪ ಒಂದು ಮನಸ್ಸಿಗೆ ನಿರಾಳ ಅಂತ ಆಗ್ತದೆ. ಅದರಲ್ಲಿ ಬರುವ ಕಾಮಿಡಿ ಆಗಿರ್ಬೋದು ಅಥವಾ ನಮಗೆ ಒಂದು ಅದೊಂದು ಮರೆತು ಹೋಗುವಂಥ ಒಂದು ಇದು ಬರ್ತದೆ ಅಂತ. ಮತ್ತೆ ಉಂಟಲ್ಲ ನಿಮಗೆ ನಮ್ಮ ಮನೆಯಲ್ಲಿ ಇಡೀ ಮನೆಯಲ್ಲಿ ಒಂದೇ ಕಪಾಟು ಸಿಗುವುದಾಯ್ತಾ. ನಮ್ಮ ಕಪಾಟು ಹೀಗುಂಟು ನೋಡಿ, ಇದು ಮರದ್ದೇ. ಇಲ್ಲಿ ಮೇಲ್ಗಡೆ ಒಂದಷ್ಟು ಇದುಂಟು, ರೆಕಾರ್ಡ್ಸ್ ಎಲ್ಲ ಇರುವಂಥದ್ದು. ಮತ್ತು ಇದು ಕೊರಗಜ್ಜನ ಪ್ರಸಾದ ಇರುವ ಒಂದು ಎಂತ ಡಬ್ಬಿ ಉಂಟು. ಅದಾದಮೇಲೆ ಕೆಳಗಡೆ ಇದರಲ್ಲಿ ಇದು ಕರೆಂಟ್ ಬಿಲ್ಲಿದೊಂದು ಅಟ್ಟಿ ಉಂಟು. ಮತ್ತು ಇದು ನೋಡ್ಬೋದು ನೀವು, ಇದು ಈಚೆ ಸೈಡಿದ್ದು ಅಕ್ಕ, ಮತ್ತು ಆಚೆ ಸೈಡ್ ಮಲ್ಲಿಗೆ ಇಟ್ಕೊಂಡದ್ದು ನಾನು. ನನ್ನದು ಗುರ್ತು ಸಿಗ್ತದಂತ ನೋಡಿ ಆಯಿತಾ, ಗುರ್ತು ಸಿಗ್ಲಿಕ್ಕಿಲ್ಲ ಯಾರಿಗೂ. ನಾನೊಂದು ಎರಡು ವರ್ಷ ಇದ್ದೇನೇನೋ ಹಾಗೆ. ಮತ್ತು ಈ ಕಡೆದೊಂದು ಕನ್ನಡಕದ ಬಾಕ್ಸ್. ಮತ್ತು ಈ ಕಡೆ ಎಲ್ಲ ನಾವು ಸೋಪು ಎಂತಾದರೂ ಇಟ್ಕೊಂಡಿರ್ತೇವೆ. ನಮಗೆಂತ ಅಲ್ಲಿ ಇಡುದು ಇಲ್ಲಿ ಇಡುದು ಅಂತಿಲ್ಲ, ಅಲ್ಲಿ ಕಪಾಟಲ್ಲಿ ಎಲ್ಲ ಇಟ್ಟು ಬಿಡುದು.
ಮತ್ತು ಈ ಕಡೆ ನೋಡಿ, ಇದು ಟಿ ವಿದು ಅದು ಸೋರ್ತದೆ ಅಂತ ಹೇಳಿ ಅದಕ್ಕೆ ಒಂದು ಪ್ಲಾಸ್ಟಿಕ್ ಮುಚ್ಚಿಟ್ಟದ್ದು. ಇಲ್ಲದಿದ್ದರೆ ಅದು ಒಂದು ಸರ್ತಿ ಹೋಗಿ ನಮಗೆ ಮಂಗ ಮಾಡಿದ್ದಾರೆ, ಎಂಟು ಸಾವಿರ ರೂಪಾಯಿ ಹೇಳಿದ್ದಾರೆ. ಹಾಗೆ ಅದಾದಮೇಲೆ ಈಗ ಇದಕ್ಕೆ ಹೀಗೆ ಪ್ಲಾಸ್ಟಿಕ್ ಮಾಡಿಡುದು. ಯಾಕಂತ ಹೇಳಿದರೆ ಅವತ್ತು ನಮಗೆ ಎಂಟುನೂರು ರೂಪಾಯಿ ಇದ್ದಾನೆ ಎಂಟು ಸಾವಿರ ಅಂತ ಹೇಳಿ ನಮ್ಮ ಕೈಯಿಂದ ಫುಲ್ ದೋಚಿದ್ದಾರೆ ಆಯಿತಾ. ಮಂಗ ಹೋಗುವವರಿದ್ದರೆ ಮಂಗ ಮಾಡುವವರು ಇರ್ತಾರೆ. ಹಾಗೆ ತುಂಬ ಕೇರ್ಫುಲ್ ಆಗಿರಬೇಕು. ಇದು ಅಮ್ಮಂದು ಮೆಡಿಸಿನ್ ಡಬ್ಬಿ, ಎಂತಕ್ಕೆ ಮೆಡಿಸಿನ್ ಅಂತೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಮತ್ತು ಇದರಲ್ಲಿ ಎಂಥದೆಲ್ಲ ಉಂಟು, ಅದು ಖಾಲಿ ಇದು ಕನ್ನಡಕದ ಇದಲ್ಲ, ಸಾರಿ ಕನ್ನಡಿದಲ್ಲ. ಮತ್ತು ಇದು ನಮ್ಮ ಮನೆಯಲ್ಲಿರುವ ಮೂರು ದೇವಿ ದೇವಿ ದೇವರದೆಲ್ಲ ಫೋಟೋ. ಹೀಗೆ ಹೂವಿನ ಅಲಂಕಾರ ಎಲ್ಲ ಅಮ್ಮ ಮಾಡೋದು ಯಾವಾಗಲೂ ಕೂಡ. ನನಗೆ ಬುದ್ಧಿ ಬಂದಾಗಿನಿಂದಲೂ ಕೂಡ ಇದು ಮೂರು ಉಂಟು ಅವತ್ತಿಂದಲೂ ಕೂಡ. ಮತ್ತು ಇದೆಲ್ಲ ಬ್ರಹ್ಮಕಲಶೋತ್ಸವ ಟೈಮಲ್ಲೆಲ್ಲ ಸಿಕ್ಕಿದ್ದು, ಲಕ್ಷ್ಮೀ ದೇವಿದೆಲ್ಲ ಉಂಟು. ಮತ್ತು ಈ ಥರ ಉಂಟು ನೋಡಿ, ಇದೆಲ್ಲ ಅಡ್ಡ ಅಂತ ಹೇಳ್ತಾರಲ್ಲ, ಮನೆಗೆ ಅಡ್ಡ ಅಂತ ಹಾಕಿರ್ತಾರೆ ಆ ಥರದ್ದೆಲ್ಲ. ಸೊ ಇದು ನೋಡಿ ಎಲ್ಲ ಪೈಂಟ್ ಎಲ್ಲ ಹೋಗಿದೆ, ಅದು ಎಂತಂತ ಗೊತ್ತಿಲ್ಲ, ಎಣ್ಣೆ ಎಲ್ಲ ಅದ್ದ ಎಂತಂತ ಗೊತ್ತಿಲ್ಲ. ಇದೊಂದು ಭಗವತಿ ಟೆಂಪಲ್, ಇದು ಶ್ರೀಚಕ್ರ ಕಾಸರಗೋಡು ಆ ಸೈಡಿದ್ದು. ಒಂದು ಮನೆಗೆ ಸೇಫ್ಟಿ ಅಂತ ಹೇಳ್ತಾರೆ, ಗೊತ್ತಿಲ್ಲ, ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತೇನೆ. ಇದು ನಾನು ಲಾಗ್ ಮಾಡಲಿಕ್ಕೆ, ತುಳು ಲಾಗ್ ಮಾಡಲಿಕ್ಕೆ ಅಂತಲೇ ಇದು ಅಂಟಿ ಅಂಟಿಸಿಕೊಂಡದ್ದು. ಯಾಕಂತ ಹೇಳಿದರೆ ನಮ್ಮ ಮನೆ ತೋರಿಸಲಿಕ್ಕೆ ನನಗೆ ಮುಂಚೆಯಿಂದಲೂ ಇಷ್ಟನೇ ಇರ್ತಿರ್ಲಿಲ್ಲ. ಯಾಕಂತ ಹೇಳಿದರೆ ನನ್ನ ಯಾವುದನ್ನು ಪರ್ಸ್ನಾಲಿಟಿಯನ್ನು ಬಿಟ್ಟುಕೊಡಲಿಕ್ಕೆ ನನಗೆ ಇಷ್ಟ ಇರ್ತಿರ್ಲಿಲ್ಲ. ಬಟ್ ಜನಗಳು ಕೇಳ್ತಿದ್ರು, ಹಾಗಾಗಿ ನಾನು ರೂಮ್ ಸೇರಿಸಬೇಕಾದ್ರೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದು. ನನಗೆ ನನ್ನನ್ನು ಬಿಟ್ಟುಕೊಡಲಿಕ್ಕೆ ನನಗೆ ಇಷ್ಟನೇ ಇರ್ತಿರ್ಲಿಲ್ಲ. ನಾನು ಹೇಗಿದ್ದೇನೋ ಅದು ನನಗೆ ಬಿಟ್ಟದ್ದು. ಯಾವಾಗಾದರೂ ಒಳ್ಳೇದಾಗ್ತದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ನನಗೆ ಪಬ್ಲಿಕ್ಕಾಗಿ ತೋರಿಸಲಿಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಅದನ್ನು ತೋರಿಸಿ ಅದನ್ನು ಹಾಕಿ ಅದರ ಮುಂದೆ ನಾನು ವೀಡಿಯೋ ಮಾಡ್ತಿದ್ದೆ. ಗೈಸ್, ಇದು ನೋಡಿದ್ರಲ್ಲ, ಇದು ಮೊದಲನೇ ನಮ್ಮ ರೂಮು. ಒಳಗೆ ಬರುವಾಗ ಇದ್ದೇ ಸಿಗುವುದು. ಇನ್ನು ಸೆಕೆಂಡ್ ರೂಮ್ ತೋರಿಸುವ ನಿಮಗೆ. ಇದು ಫಸ್ಟ್ ರೂಮ್ ಹೇಗಿತ್ತು ಅಂತ ನೋಡಿ. ನನ್ನ ಜೊತೆ ತುಂಬ ಟೈಮಿಂದ ಕೇಳ್ತಿದ್ರು ಸಬ್ಸ್ಕ್ರೈಬರ್ಸ್ ಎಲ್ಲ, ನಿಮ್ಮದು ಹೋಮ್ ಟೂರ್ ಮಾಡಿ ಅಂತ ತುಳು ಚಾನಲಲ್ಲಿ. ಬಟ್ ನಾನು ವೀಡಿಯೋ ಮಾಡಿರಲಿಲ್ಲ, ಅದರಿಂದ ಅವರು ಕೂಡ ಡಿಸಪಾಯಿಂಟ್ ಆಗಿದ್ದರು. ಬಟ್ ಏನಂತ ಹೇಳಿದರೆ, ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಅದಾದಮೇಲೆ ನನ್ನ ವೀಡಿಯೋ ನೋಡಿ ನನ್ನನ್ನು ಒಂಥರ ನನಗೆ ಒಂಥರ ಶೇಮ್ ಆಗುವ ಥರ ಆಗಬಾರ್ದಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿ ಹಾಕಿರಲಿಲ್ಲ. ಆದಷ್ಟು ಸಬ್ಸ್ಕ್ರೈಬರ್ಸ್ ಎಲ್ಲ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಒಳ್ಳೆ ರೆಸ್ಪಾನ್ಸ್ ಎಲ್ಲ ಮಾಡಿದ್ದಾರೆ, ಅದು ನನಗೆ ಖುಷಿ ಆಯಿತು. ಯಾಕಂತ ಹೇಳಿದರೆ ನಮಗೊಂದು ಕಾಲೇಜಲ್ಲಿ ಐಡೆಂಟಿಟಿ ಅಂತ ಇರ್ತದೆ, ನಾವೊಂದು ಲೀಡರ್ಶಿಪ್ ಏನಾದರೂ ತಗೊಂಡಿರ್ತೇವೆ, ಅದರ ನಡುವಲ್ಲಿ ಏನಾದರೂ ಒಂದು ಫಾಲ್ಟ್ ಅಥವಾ ಒಂದು ಒಳ್ಳೆ ಇದೇನಾದರೂ ಬಂದಾಗ ನಮ್ಮ ಮನೆಯದ್ದು ಸುದ್ದಿ ಆ ಥರ ಎಲ್ಲ ಬರೋದು ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಮನೆಯದೆಂತ ಸಹ ನಾನು ಲಾಗ್ ಎಲ್ಲ ಹಾಕ್ತಾ ಇರಲಿಲ್ಲ. ಇದು ಕಾಲೇಜ್ ಮುಗಿಬೇಕಾದ್ರೆ ನಾನು ಹಾಕಿದ್ದು, ಇದು ರೂಮೆಲ್ಲ ಸೇರಿಸಬೇಕಾದ್ರೆ ನಾನು ವೀಡಿಯೋ ಮಾಡಿ ಹಾಕ್ತಾ ಇರೋದೀಗ. ಇದು ನೋಡ್ತಿರ್ಬೋದು, ಫಸ್ಟ್ ರೂಮ್ ಆಯಿತು. ಫಸ್ಟ್ ರೂಮಲ್ಲೇ ಒಂದು ಗೋಡೆ ಕಟ್ಟಿದಾಗೆ ಇದು ಸೆಕೆಂಡ್ ರೂಮ್ ನಮ್ಮದು. ನೋಡ್ಬೋದು, ಇಲ್ಲಿ ಒಂದು ಲೈಟ್ ವ್ಯವಸ್ಥೆ ಇಲ್ಲ. ಸೊ ಹಾಗಾಗಿ ನೋಡಿ ಯಾವ ಥರ ಇದೆ ಅಂತ. ಇದಕ್ಕಿಂತ ಯಾರ್ದಾದ್ರೂ ಗೋಡನ್, ಅಡಿಕೆ ಹಾಕುವ ಗೋಡನ್ ಅದಾದರೂ ಚೆಂದ ಇತ್ತ ಏನೋ. ಹಾಗೆ ಇದು ಸೊಸೈಟಿಯಲ್ಲಿ ಸಿಗುವ ಅಕ್ಕಿ ಎಲ್ಲ ಇಲ್ಲೇ ಇಟ್ಟಿದ್ದೇವೆ. ಅಂದರೆ ಇಲಿಗಳ ಉಪದ್ರ ಎಲ್ಲ ಇರ್ತಿತ್ತು, ಹಾಗಾಗಿ ನಾವು ಅಲ್ಲೇ ಎದುರು ಎದುರು ಇಟ್ಕೊಳ್ತಿದ್ವಿ. ಸ್ವಲ್ಪ ಆಚೆ ಆಚೆ ಇಟ್ಟರೆಲ್ಲ ಹೊಟ್ಟೆ ಮಾಡ್ತಿತ್ತು. ಇದೆಲ್ಲ ನನ್ನ ಕಾಲೇಜ್ ಬುಕ್ಸ್ ಎಲ್ಲ. ಸೊ ಕೆಲವೊಂದನ್ನೆಲ್ಲ ಇನ್ನು ಗುಜರಿಗೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಂತ ಹೇಳಿ, ಯಾಕಂತ ಹೇಳಿದರೆ ಅದೆಲ್ಲ ವೇಸ್ಟ್ ಅಲ್ಲ ಇದು. ಮತ್ತು ಜಾಸ್ತಿ ಸಂತೆ ಇದ್ದಷ್ಟು ಇಲಿಗಳ ಕಾಟ ಕೂಡ ಜಾಸ್ತಿ. ಹಾಗಾಗಿ ಇದರಲ್ಲಿ ಒಳ್ಳೊಳ್ಳೆ ಬುಕ್ಸ್ ಎಲ್ಲ ಉಂಟು, ಕೆಲವೊಂದನ್ನು ತೆಗೆದಿಟ್ಕೊಳ್ತೇನೆ. ಹಾಗೆ ಇದೆಲ್ಲ ನನ್ನ ಡ್ರೆಸ್ ಹಾಕುವ ಇದು ನೋಡಿ ಈ ಥರ. ಅದಕ್ಕೆ ನಾವು ತುಳುವಲ್ಲಿ ಅಜಕ್ಕೋಲು ಅಂತ ಹೇಳ್ತೇವೆ. ಸೊ ಈ ಥರ ಉಂಟು ನೋಡಿ. ಇದರಲ್ಲಿ ಒಂದು ಎರಡು ನಂದು, ಅಮ್ಮನಿಗೆ ಒಂದು, ಮತ್ತು ಉಳಿದದೆಲ್ಲ ಅಮ್ಮನವರೆಲ್ಲ ಗಾಡ್ರೇಜಲ್ಲಿ ಇಡೋದು. ನನಗೆ ಅದರಲ್ಲಿ ಮತ್ತೆ ಒಂದು ಡ್ರಮ್ಮಲ್ಲಿ, ಅದರಲ್ಲಿ ಹಳೆಯ ಡ್ರೆಸ್ ಎಲ್ಲ ಉಂಟು, ಸೂಟ್ ಕೇಸ್ ಅದು ಅಮ್ಮನ ಮದುವೆದೆಲ್ಲ. ಹಾಗೆ ಒಂದು ಗಾಡ್ರೇಜ್ ಉಂಟು, ಒಂದು ಮನೆಗೆ ಒಂದು ಗಾಡ್ರೇಜ್. ಹಾಗೆ ಅದರಲ್ಲಿ ಎಂತಿಲ್ಲ, ಅಮ್ಮನ ಸೀರೆ ಒಂದು ಉಂಟು, ಮತ್ತು ಎಂತಿಲ್ಲ. ಹಾಗೆ ಇನ್ನು ನಾನು ಹೋಮ್ ಟೂರ್ ಮಾಡಿದ್ದಕ್ಕೆ ಹೇಳ್ಬೋದು, ಇದ್ದದನ್ನೆಲ್ಲ ತೋರಿಸಿ ಅಂತ. ನಮ್ಮನೆಯಲ್ಲಿ ಇದ್ದದನ್ನೆಲ್ಲ ತೋರಿಸಿದ್ದೇನೆ, ಇನ್ನು ತೋರಿಸಲಿಕ್ಕೆ ಎಂತಿಲ್ಲ. <laughs> ಹೇಗಂತ ಹೇಳಿದರೆ ಕೆಲವೊಬ್ಬರು ಹೇಳ್ತಾರೆ, ಕೆಲವೊಂದು ಹೋಮ್ ಟೂರು ವೀಡಿಯೋದಲ್ಲಿ ನಾನು ನೋಡಿದ್ದೇನೆ, ಒಡವೆ ಎಲ್ಲ ಇದ್ದರೆ ತೋರಿಸಿ ಅಂತ. ಒಡವೆ ಎಲ್ಲ ಇಲ್ಲ, ಇದ್ದಿದ್ರೆ ಹೀಗೆ ಇರಲಿಕ್ಕೆ ಚಾನ್ಸೇ ಇರ್ತಿರ್ಲಿಲ್ಲ ಏನೋ. ಹಾಗೆ ಇದೆಲ್ಲ ಬಕೆಟಲ್ಲಿ ನನ್ನ ಡ್ರೆಸ್, ಚಾಪೆ ಎಲ್ಲ ಎಲ್ಲ ಇಲ್ಲೇ ಇಟ್ಟಿದ್ದೇವೆ ನಾವು ನೋಡಿ. ಇದು ಒಂದು ಬಕೆಟಲ್ಲಿ ಅಕ್ಕಿ ಉಂಟು, ಒಂದು ಬಕೆಟಲ್ಲಿ ನನ್ನ ಡ್ರೆಸ್ ಎಲ್ಲ ಉಂಟು. ಹಾಗೆ ಇಲ್ಲೇ ನಾನು ಚಾ ನನ್ನ ಚಾಪೆ ಇದೆಲ್ಲ ಇಲ್ಲೇ ಇಡುದು. ಅದು ಅಮ್ಮ ಆಗ ಪೇಟೆಗೆ ಹೋಗಿ ಬಂದು ಸೀರೆ ಎಲ್ಲ ಇಲ್ಲಿ ಮಡಚಿಡುದು, ಮತ್ತು ನಾಳೆ ಬೆಳಿಗ್ಗೆ ಒಗೆಯುವುದು, ಮತ್ತು ವಾಪಸ್ ತೆಗೆದಿಡುದು ಗೋಡ್ರೇಜಲ್ಲಿ. ಹಾಗೆ ನಮ್ಮ ದಿನಚರಿ ಎಲ್ಲ ಹಾಗೆ ಇರ್ತದೆ. ಇವತ್ತು ಬೆಳಿಗ್ಗೆ ಒಗೆದ್ರೆ ಮತ್ತು ನಾಳೆ ಬೆಳಿಗ್ಗೆ ಹಾಗೆ. ಹಾಗೆ ಇದಿಷ್ಟು ಸೆಕೆಂಡ್ ರೂಮ್ ಆಯಿತಾ. ಆಯಿತು ನೋಡಿ, ಎರಡು ರೂಮ್ ಇದು ಆಯಿತು. ಇನ್ನು ಒಂದು ರೂಮ್ ಉಳಿದಿದೆ ನಮ್ಮದು. ಎಂತಂತ ಹೇಳಿದರೆ ಒಂದು ದೊಡ್ಡ ಹಾಲ್, ಹಾಲಿಗೆ ಎರಡು ಗೋಡೆ ಕಟ್ಟಿದಾಗೆ ಆಗಿದೆ. ಹಾಗೆ ನಮ್ಮ ಮನೆ ಆಯಿತಾ. ಹಾಗೆ ಎರಡಾಯಿತು, ಇನ್ನು ಒಂದು ತೋರಿಸಿ ಬಿಡುವ. ಅದರಲ್ಲಿ ಎಂತುಂಟು ಇನ್ನು ಕಿಚನ್. ಯಾ ಗೈಸ್, ಈಗ ನೋಡಿ ನಮ್ಮ ಕಿಚನ್ ಹೇಗುಂಟು ಅಂತ ಇಲ್ಲಿಂದಲೇ ನೋಡ್ಕೊಂಡು ಬನ್ನಿ. ಫಸ್ಟಿಗೆ ಗ್ಯಾಸ್ ನಮ್ಮದು, ತುಳುವಲ್ಲಿ ಕುದ್ದು ಬಾಗಿಲು ಅಂತ ಹೇಳಿದರೆ ಹಿಂದುಗಡೆ ಬಾಗಿಲು ಒಂದು ಇರ್ತದಲ್ಲ, ಅದು ಕ್ಲೋಸ್ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಅದು ಬಾಗಿಲು ಸಹ ಹೋಗಿದೆ, ಬಾಗಿಲು ಸರಿ ಮಾಡುವ ಕೆಪಾಸಿಟಿ ಸಹ ಇಲ್ಲ ನಮ್ಮ ಜೊತೆ. ನೋಡಿ ಅಲ್ಲಿ ಫುಲ್ ಇನ್ನು ಹಾವೆಲ್ಲ ಬರೋದು ಬೇಡ ಅಂತೇಳಿ ಪ್ಲಾಸ್ಟಿಕ್ ಎಲ್ಲ ತುರುಕಿಟ್ಟಿದ್ದೇವೆ. ಮತ್ತು ಇಲ್ಲಿ ನೋಡ್ಬೋದು, ಇದು ಅದೊಂದು ಡೋಲ್ ಇದೆ ಆಯಿತಾ, ಅದು ಆಚೆ ಮನೆ ಅಣ್ಣ ಕೊಟ್ಟದ್ದು, ಮಾವ ಕೊಟ್ಟದ್ದು. ಅದು ಇದಿಡ್ಲಿಕ್ಕೆ ಅಂತ ನಾವು ಇದರಲ್ಲಿ ಮಾಡೋದಲ್ಲ, ಎಂತ ಒಲೆಯಲ್ಲಿ ಮಾಡೋದಲ್ಲ ಅಡುಗೆ ಎಲ್ಲ. ಹಾಗೆ ಇನ್ನು ನೆಲದಲ್ಲಿ ಇದು ಎಂತ ಕರಿ ಅಂತ ಹೇಳ್ತೇವೆ ನಾವು, ಅಂದರೆ ಕಪ್ಪಾಗ್ತದಲ್ಲ, ಅದು ಆಗೋದು ಬೇಡ ಅಂತ ಹೇಳಿ ಅದನ್ನು ಯೂಸ್ ಮಾಡೋದು. ಮತ್ತು ಇಲ್ಲೆಲ್ಲ ಡಬ್ಬಿಯಲ್ಲಿ ಇಟ್ಟಿದ್ದೇವೆ ನೋಡಿ. ಇದೊಂದು ನಮಗೆ ಅಡಿಗೆ ಕೋಣೆಗೆ ಇದು ಕಿಟಕಿ. ಇದರಲ್ಲಿ ಕೊತ್ತಂಬರಿ, ಜೀರಿಗೆ ಇದೆಲ್ಲ ಇಟ್ಟಿದ್ದೇವೆ. ಮತ್ತು ಇದು ಬೆಳ್ಳುಳ್ಳಿ, ಮತ್ತು ಇದು ಹಾಕೋದು ಎಂತ ಈರುಳ್ಳಿ ಹಾಕೋದು. ಮತ್ತು ಇದು ಬಿಸಿನೀರು ತೆಗೆದಿಡುವ ಒಂದು ಚೊಂಬು. ಮತ್ತು ಇಲ್ಲೆಲ್ಲ ಸೌಟೆಲ್ಲ ಉಂಟು, ಸೌಟೆಲ್ಲ ಇಲ್ಲಿ ಇಡುದು ನಮ್ಮದು. ಮತ್ತು ಇದರಲ್ಲಿ ಒಂದು ಬಾಳೆಕಾಯಿ ಗೊನೆ ಉಂಟು, ಹಣ್ಣಾಗ್ಲಿಕ್ಕೆ ಇಟ್ಟದ್ದು. ಹಾಗೆ ಈ ಬಾಳೆಕಾಯಿಯನ್ನು ಹೀಗೆ ಸುತ್ತಿ ಇದು ಒಲೆಯ ಹತ್ರ ಇಟ್ಟರೆ ಬೇಗ ಹಣ್ಣಾಗ್ತದೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಸುತ್ತಿಟ್ಟದ್ದು ನೋಡಿ. ಇದು ನಮಗೆ ಸಣ್ಣ ದೆಂಗ ಅಂತ ಹೇಳ್ತೇವೆ ತುಳುವಲ್ಲಿ. ಅಂದರೆ ಅಡಿಕೆ ಎಲ್ಲ ಹಾಕಲಿಕ್ಕೆ ಆಗ್ತದೆ. ಮತ್ತು ಮಡಲು, ಮಡಲು ಅಂದರೆ ತೆಂಗಿನ ಗರಿ ಇರ್ತದಲ್ಲ, ಅದನ್ನೆಲ್ಲ ಇಡಲಿಕ್ಕೆ, ಅದು ಬೆಂಕಿ ಹೊತ್ತಿಸಲಿಕ್ಕೆ ಬೇಕಾಗ್ತದಲ್ಲ, ಅದನ್ನೆಲ್ಲ ಅಲ್ಲೇ ಇಡುದು. ಒಂದು ಸ್ವಲ್ಪ ಮಳೆಗಾಲದಲ್ಲಿ ಬಿದ್ದ ಅಡಿಕೆಯನ್ನೆಲ್ಲ ಅದಕ್ಕೆ ಹಾಕೋದು. ಇದು ಓಡ್ಪಾಲೆದು, ಇದು ಕಾವಲಿ, ಇದು ಮಣ್ಣಿದ್ದು ಆಯಿತಾ. ಮತ್ತು ಅಲ್ಲಿ ಎಲ್ಲ ಕೆಲವೊಂದು ಐಟಮ್ಸ್ ಎಲ್ಲ ಇರ್ತದೆ. ಪಟಾಕಿ ಎಲ್ಲ ನಾನು ಅಲ್ಲೇ ಇಟ್ಟಿದ್ದೇನೆ. ಅವತ್ತು ಒಮ್ಮೆ ಒಲೆಗೆ ಬಿದ್ದು ಎಲ್ಲ ಬ್ಲಾಸ್ಟ್ ಆಗಿತ್ತು. ಇದು ನೋಡಿ, ಇದು ನಾವು ಸೌದೆ ಇಲ್ಲೇ ಹಾಕ್ಕೊಳ್ಳೋದು. ಅಂದರೆ ನಮಗೆ ಕೊಟ್ಟಿಗೆ ಒಂದು ಸ್ವಲ್ಪ ದೂರ ಇರುವ ಕಾರಣ ಸೌದೆ ಎಲ್ಲ ಇಲ್ಲೇ ಹಾಕ್ಕೊಳ್ಳೋದು. ಒಂದು ಗ್ರೈಂಡರ್ ಉಂಟು. ಹಾಗೆ ಗ್ರೈಂಡರ್ ಕೂಡ ಹೋಗಿದೆ, ಅದು ಕೂಡ ಬೆಲ್ಟ್ ಎಲ್ಲ ಹೋಗಿದೆ ಅಂತ ಹೇಳಿ ಅದಲ್ಲಿ ಮೂಲೆ ಗುಂಪಾಗಿ ಉಂಟು. ಇದು ನೋಡಿ, ನಮ್ಮ ಬಾಗಿಲು ನೋಡಿದರೆ ನಿಮಗೆ ಗೊತ್ತಾಗ್ಬೋದು ನಮ್ಮ ಅವಸ್ಥೆ ಎಂತ ಅಂತ. ಇದೊಂದು ಡಬ್ಬಿದು ಬಾಗಿಲು ಆಯಿತಾ. ಇದು ಸೈಡೆಲ್ಲ ಹೋಗಿದೆ, ಅಂದರೆ ದಾರಂದ ಅಂತ ಹೇಳ್ತೇವೆ, ಅದೆಲ್ಲ ಹೋಗಿ ಹಾವು ಬರಲಿಕ್ಕೆ ಎಲ್ಲ ಒಂದು ಬಾಕಿ ಆಯಿತಾ. ಯಾ ಗೈಸ್, ನೋಡಿದ್ರಲ್ಲ ಹೇಗಿತ್ತು ನನ್ನ ಹಳೇದು ಮನೆ ಹೇಗಿತ್ತು ಅಂತ. ಸೊ ಇವಾಗಲೂ ಕೂಡ ಹಳೆ ಮನೆಯಲ್ಲೇ ಇದ್ದೀವಿ, ಬಟ್ ಇವಾಗ ಸೇರಿಸಿದ್ದೀವಿ ಅಂತ ಅಷ್ಟೇ, ಒಂದು ಎರಡು ರೂಮ್ ಎಕ್ಸ್ಟ್ರಾ ಬಿಟ್ಟರೆ ಒಂದು ಪೇಂಟಿಂಗ್ ಆಗಿದೆ ಅಷ್ಟೇ. ಬಟ್ ರೀಸೆಂಟಾಗಿ ಸೇರಿಸಿ ಆದಮೇಲೆ ನಾನು ಯಾವುದು ಹೋಮ್ ಟೂರ್ ವೀಡಿಯೋ ಮಾಡಿ ಮಾಡಿಲ್ಲ. ನೆಕ್ಸ್ಟ್ ನೋಡುವ. ಇದು ಹಾಕಿದ್ದ ಒಂದು ತಿಂಗಳಾದಮೇಲೆ ನಾನು ಇವಾಗಿರುವ ಒಂದು ಮನೆಯನ್ನು ನಾನು ನಿಮಗೆ ಹೋಮ್ ಟೂರಾಗಿ ತೋರಿಸ್ತೇನೆ. ಆ್ಯಂಡ್ ಕಮೆಂಟ್ ಮಾಡಿ ಆಯಿತಾ, ಹೇಗಿತ್ತು ನಮ್ಮ ಮನೆ ಅಂತ. ಆ್ಯಂಡ್ ಇನ್ನೂ ಇಂಪ್ರೂವ್ ಮಾಡೋದಾದರೆ ಹೇಗೆ ಮಾಡ್ಬೋದು ಅಂತ ನಿಮಗೆ ಐಡಿಯಾ ಇದ್ದರೆ ಹೇಳ್ಕೊಡಿ. ಬ್ಯಾಡ್ ಕಮೆಂಟ್ ಒಂದು ಮಾಡಲಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಅದರಲ್ಲಿ ಅದರಿಂದ ಎಷ್ಟು ಹರ್ಟ್ ಆಗುತ್ತೆ ಅಂತ ನಂಗೆ ಗೊತ್ತು. ಯಾಕಂತ ಹೇಳಿದರೆ ನಾನು ತುಳು ಲಾಗ್ ಚಾನಲಲ್ಲಿ ಕೂಡ ನನಗೆ ಒಮ್ಮೊಮ್ಮೆ ಬ್ಯಾಡ್ ಕಮೆಂಟ್ಸ್ ಎಲ್ಲ ಬರ್ತದೆ. ಅಂದರೆ ನೀವು ಸಪೋರ್ಟ್ ಮಾಡದಿದ್ದರೂ ಪರವಾಗಿಲ್ಲ, ಬಟ್ ಬ್ಯಾಡ್ ಕಮೆಂಟ್ ಒಂದು ಮಾಡಲಿಕ್ಕೆ ಹೋಗಬೇಡಿ. ಇಷ್ಟರವರೆಗೆ ನನಗೆ ಕನ್ನಡ ಚಾನಲಲ್ಲಿ ಬರಲಿಲ್ಲ, ಬಟ್ ಇನ್ನು ಬರೋದು ಬೇಡ ಅಂತ ಆಶಿಸ್ತೇನೆ. ನಿಮ್ಮ ಆಶೀರ್ವಾದ ಯಾವತ್ತೂ ಕೂಡ ನನ್ನ ಮೇಲೆ ಇರಲಿ, ನಾನು ಹೀಗೇ ಮುಂದೆನೇ ಸಾಗ್ತಾ ಇರಲಿ ಅಂತ ನೀವು ಕೂಡ ಹಾರೈಸಿ, ನಾನು ಕೂಡ ಅದೇ ಆಶಿಸ್ತಾ ಇರುವಂಥದ್ದು. ಆಫ್ಟರ್ ಲಾಂಗ್ ಟೈಮ್ ಇವಾಗ ನಾನು ಲಾಗ್ ಅಪ್ಲೋಡ್ ಮಾಡ್ತಿರೋದು. ಯಾವ ರೀತಿ ರೆಸ್ಪಾನ್ಸ್ ಬರ್ತದೆ ಅಂತಲೂ ಗೊತ್ತಿಲ್ಲ, ಬಟ್ ಲಾಗ್ ನೋಡಿದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ವೀಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಟೂ ಮಂತ್ಸ್ ಆಯಿತು ಅನಿಸುತ್ತೆ ನಾನು ಲಾಗನ್ನು ಏನು ಹಾಕದೆ, ಅದರಿಂದಾಗಿ ಕೇಳ್ಕೊಳ್ತಾ ಇದ್ದೇನೆ, ನಿಮ್ಗೆ ಆದಷ್ಟು ಶೇರ್ ಮಾಡಿ. ಯಾಕಂದರೆ ನಾನು ಯೂಟ್ಯೂಬ್ ಮೂಲಕ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು, ಸಾಧನೆ ಅಂತಲ್ಲ, ಒಂದು ನನಗೆ ಫಿನಾನ್ಷಿಯಲ್ ಸಪೋರ್ಟಾಗಿ ಕೂಡ ನನಗೆ ಇದೊಂದು ವೇದಿಕೆ ಸಿಕ್ಕಾಗ ಆಗುತ್ತೆ. ಸೊ ಹಾಗಾಗಿ ಕೇಳ್ತಾ ಇರೋದು ನಾನಿಷ್ಟೇ, ನನಗೆ ಬೇರೆ ಏನು ಬೇಡ, ನಿಮ್ಮ ಜೊತೆ ನಾನು ಹಣ ಕೊಡಿ ಅಂತ ಕೇಳ್ತಾ ಇಲ್ಲ. ಬಟ್ ಏನಂತ ಹೇಳಿದ್ರೆ ಆದಷ್ಟು ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೇನೆ. ನನ್ನ ಮೊದಲ ವೀಡಿಯೋಗೆ ಟೆನ್ ಕೆ ವ್ಯೂಸ್ ಬಂದಿದೆ, ಅದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ತುಂಬ ಖುಷಿ ಇದೆ. Thank you, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೇನೆ. ಆ್ಯಂಡ್ ಒನ್ ಥಿಂಗ್ ಏನು ಅಂತ ಹೇಳಿದರೆ, ನಾನು ಯಾಕೆ ಇಷ್ಟು ಟೈಮ್ ಗ್ಯಾಪ್ ಕೊಟ್ಟೆ ಅಂತ ಹೇಳಿದರೆ, ಒನ್ ಮಂತ್ ನಾನು ಹಾಸ್ಪಿಟಲ್ನಲ್ಲೇ ಇದ್ದೆ. ಅದಾದಮೇಲೆ ಏನು ಅಂತ ಹೇಳಿದರೆ, ಷಷ್ಠಿಗೆ ನಾನು ಸ್ಟಾಲೆಲ್ಲ ಹಾಕಿದ್ದೆ. ಅದರ ಎಕ್ಸ್ಪೀರಿಯನ್ಸ್ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಳ್ತೇನೆ. ಅದಾದಮೇಲೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಒಂದು ಸ್ವಲ್ಪ ಅಪ್ಸೆಟ್ ಆಗಿದ್ದೆ, ಹೀಗೆ ಒಂದು ಸ್ವಲ್ಪ ರೀಸನ್ಸ್ ಎಲ್ಲ ಉಂಟು. ಕೆಲವು ಷಷ್ಠಿಯಲ್ಲಿ ಸ್ಟಾಲ್ ಹಾಕಿದ್ದನ್ನೆಲ್ಲ ನಾನು ನೆಕ್ಸ್ಟ್ ನಿಮಗೆ ಎಕ್ಸ್ಪೀರಿಯನ್ಸ್ ಎಲ್ಲ ತಿಳಿಸಿ ಕೊಡ್ತೇನೆ ಆಯಿತಾ. ಇನ್ನು ಮುಂದೆ ನಾನು ಡೈಲಿ ಲಾಗ್ಸ್ ಹಾಕ್ತಾ ಇರ್ತೇನೆ. ಬಟ್ ನನಗೆ ಇವಾಗ ಸಪೋರ್ಟ್ ನಿಮ್ಮದು ಬೇಕು, ಅಷ್ಟೇ ಕೇಳ್ಕೊಳ್ತಾ ಇರೋದು. ಆ್ಯಂಡ್ ಇಲ್ಲಿಗೆ ನಮ್ಮ ಈ ಒಂದು ವಿಡಿಯೋವನ್ನು ಎಂಡ್ ಮಾಡುವ. ನಿಮಗೆಲ್ಲರೂ ನನ್ನ ಈ ಒಂದು ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ತಪ್ಪದೇ ಶೇರ್ ಕೂಡ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ನನಗೆ ಇರಲಿ ಅಂತ ಅಂದ್ಕೊಳ್ತೇನೆ. ಮತ್ತೇನು ಅಂತ ಹೇಳಿದರೆ, ನೆಕ್ಸ್ಟ್ ಒಳ್ಳೊಳ್ಳೆ ಕಂಟೆಂಟ್ ಮಾಡಿ ವಿಡಿಯೋ ಹಾಕುವ, ಅದಾದಮೇಲೆ ನಮ್ಮ ನೇಚರ್ ಅದನ್ನೆಲ್ಲ ತೋರಿಸುವ, ಡೈಲಿ ಲಾಗ್ಸ್ ಮಾಡಲಿಕ್ಕೆ ಆದಷ್ಟು ನಾನು ಟ್ರೈ ಮಾಡ್ತೇನೆ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋಗೆ ಈಗ ತೆರೆಯನ್ನು ಹಾಕ್ತಿದ್ದೇನೆ. ಬಾಯ್, ಜೈ ಕರ್ನಾಟಕ.